ಭಾರತೀಯ ಕ್ರಾಂತಿಕಾರಿ ಕಿಸಾನ್ ಸೇನೆ ದೆಹಲಿಯ ರೈತ ಸಂಘಟನೆಯವರು ಎಚ್ ಡಿ ಕೋಟೆ ಅರಣ್ಯಾಧಿಕಾರಿಗಳಿಗೆ ಹುಲಿ ಹಿಡಿಯುವಂತೆ ಮನವಿ ಪತ್ರ ಸಲ್ಲಿಸಿದರು. ಎಚ್ ಡಿ ಕೋಟೆ ಸೂಗೂರು ತಾಲೂಕಿನ ವ್ಯಾಪ್ತಿಯಲ್ಲಿ ಕಾಡು ಪ್ರಾಣಿಗಳ ದಾಳಿಯಿಂದ ಜೀವವನ್ನು ಕಳೆದುಕೊಂಡಿದ್ದಾರೆ. ರೈತರ ಜೀವ ಜೀವನದ ಜೊತೆಯಲ್ಲಿ ಆಟ ಆಡುವುದನ್ನು ಬಿಟ್ಟು ರೈತರ ಮೇಲೆ ಹುಲಿ ದಾಳಿ ಮಾಡುತ್ತಿದೆ. ಶೀಘ್ರವೇ ಅವನ್ನ ಬಂಧಿಸಿ, ಇಲ್ಲವಾದರೆ ರೈತರಿಗೆ ಬಿಟ್ಟುಬಿಡಿ ಎಂದು ರೈತರೇ ಅದನ್ನು ನೋಡಿಕೊಳ್ಳುತ್ತಾರೆ ಎಂದರು. ಕಾಡು ಪ್ರಾಣಿಗಳು ನಾಡಿನತ್ತ ಬರಲು ಕಾಡಿನಲ್ಲಿ ಅಕ್ರಮವಾಗಿ ತಲೆ ಎತ್ತಿರುವ ರೆಸಾರ್ಟ್ಗಳು, ಸಫಾರಿ ಓಡಾಟವನ್ನು ಕೂಡಲೇ ನಿಲ್ಲಿಸಿ ವನ್ಯಜೀವಿಗಳ ವಾಸಕ್ಕೆ ಅನುಕೂಲ ಮಾಡಿಕೊಡಬೇಕೆಂದು ಆಗ್ರಹಿಸಿದರು. ಈ ವೇಳೆ ರೈತ ಸಂಘಟನೆಯ ರಾಷ್ಟ್ರೀಯ ಅಧ್ಯಕ್ಷ ಕುಕನೂರ, ಯುವ ಘಟಕದ ರಾಜ್ಯ ಉಪಾಧ್ಯಕ್ಷ ನವೀದ್ ಪಾಷಾ, ಮೈಸೂರು ಜಿಲ್ಲಾ ಕಾರ್ಮಿಕ ಘಟಕದ ಅಧ್ಯಕ್ಷ ರಿಜ್ವಾನ್, ಮಹಿಳಾ ಘಟಕದ ರಾಜ್ಯ ಉಪಾಧ್ಯಕ್ಷೆ ಯಶೋಧ ಸೇರಿದಂತೆ ಇತರರು ಉಪಸ್ಥಿತರಿದ್ದರು.
ಪ್ರಾಬ್ಲಮ್ ಅಂದರೆ ನಾವು ಹೋದ ತಿಂಗಳು ಹುಣಸೂರು ಎಸ್ ಎಫ್ ಅವರು ಕೊಟ್ಟಿದ್ದೀವಿ ಮನವಿನ, ಪ್ರಾಬ್ಲಮ್ ಈ ಥರ ಇದೆ ಅಂತ ಹೋದ ತಿಂಗಳು ಕೊಟ್ಬಿಟ್ಟು ನಿಮ್ಮ ಆರ್ ಎಫ್ಗೆ ಹೋಗ್ಬಿಟ್ಟು ಎಚ್ ಡಿ ಕೋಟೆಗೆ ಐದು ಸತಿ ಕೊಟ್ಟಿದ್ದೀವಿ, ಐದು ಸತಿ ಕೊಟ್ಟಾಗಿದೆ ಆಯ್ತಾ.
ಈ ಕಡೆಯಿಂದ ಬರುವ.
ಪ್ರಾಬ್ಲಮ್ ಇಲ್ಲಿ ಏನಾಗಿದೆ ಅಂತಂದ್ರೆ ನಮಗೆ ನೀವು ಒಂದು ತಿಂಗಳು ಬಿಟ್ಟು ಹುಲಿ ಹಿಡಿದಿದ್ರೆ ನಿಮ್ಗೆ ತಗೊಂಡೋಗ್ಬಿಟ್ಟು ಕುಡ್ಕೊಳ್ಳಿ ಇಲ್ಲಿಗೆ, ನಮ್ಗೆ ಅದ್ರದ್ದು ಅವಶ್ಯಕತೆ ಇಲ್ಲ.
ಸ್ವಾಮಿ ಈ ಕಡೆ ಬಾ.
ಒಂದು ಜನರಿಗೆ ರೈತರು ಅಲ್ಲಿ ಬೆಳೆ ಬೆಳೆಗೆ ಅನಾಹುತ ಆಗ್ಬಾರ್ದು, ಜೊತೆಗೆ ದನ ಕರುಗಳು ಮೇಯಿಸ್ತಾ ಇರ್ತಾರೆ, ಮಕ್ಕಳು ಮರಿಗಳು ಜಮೀನುಗಳಲ್ಲಿ ತೋಟಕೊಂಡು ಓಡಾಡ್ತಾ ಇರ್ತಾರೆ. ನಮ್ಗೆ ಅದು ಪ್ರಾಬ್ಲಮ್ ಸಾಲ್ವ್ ಆಗ್ಬೇಕು.
ಸ್ಕೂಲ್ ಮಕ್ಕಳುಗಳು ಓಡಾಡ್ತಿರ್ತಾರೆ.
ನೀವು ಇಡೀ ದೇಶದ ಹುಲಿನ ಏನಾರು ಕರ್ಕೊಂಬಂದ್ಕೊಳ್ಳಿ, ಆನೆನಾರು ಕರ್ಕೊಂಬಂದ್ಕೊಳ್ಳಿ, ನಮ್ಗೆ ಒಂದಿನ ಎರಡು ದಿನ ಟೈಮ್ ಹೇಳಂಗಿಲ್ಲ. ಜನರು ಓಡಾಡಕ್ಕೆ ತೋಟದಲ್ಲಿರೋ ಮನೆಗಳಲ್ಲಿರೋರು, ಶಾಲೆ ಮಕ್ಕಳು ಶಾಲೆಗೆ ಹೋಗೋಕೆ, ಜನರು ಓಡಾಡಕ್ಕೆ ನಮ್ಗೆ ನೆಮ್ಮದಿ ಬೇಕು, ನೆಮ್ಮದಿ ಬೇಕು. ಜೊತೆಗೆ ಈ ತಾಲೂಕಿಗೆ ಮೂರು ಜನ ನಾಲ್ಕು ಜನ ಇರ್ತೀರಿ, ಯಾರು ಎಸ್ ಎಫ್ಗಳು ಡಿ ಎಫ್ಗಳು. ಹುಣಸೂರು ತಾಲೂಕವ್ರು ಇಲ್ಲಿಗೆ ಟಚ್ ಆಯ್ತಾರೆ, ಎಚ್ ಡಿ ಕೋಟೆ ತಾಲೂಕವ್ರು ಇಲ್ಲಿಗೆ ಆಯ್ತಾರೆ, ಪುನಃ ಸರಗೂರು ತಾಲೂಕ್ನವ್ರು ಇಲ್ಲಿಗೆ ಆಯ್ತಾರೆ. ನೀವು ಮೂರು ಜನನು ಕುಂತ್ಕೊಂಡು ನೀವೇನ್ ಮಾಡ್ತೀರಾ ಗೊತ್ತಿಲ್ಲ. ಇಲ್ಲ ನೀವು ಆರ್ ಎಫ್ಗಳು, ಡಿ ಎಫ್ಗಳು, ಎಸ್ ಎಫ್, ಡಿ ಸಿನೂ ಕರೆಸ್ಕೊಳ್ಳಿ. ಡಿ ಸಿ ಅವ್ರು ನಿಮ್ಮ ಕನ್ಸಲ್ಟೇಟ್ರು, ನಿಮ್ಮ ಉಸ್ತುವಾರಿ ಮಿನಿಸ್ಟ್ರು, ಜೊತೆಗೆ ನಿಮ್ಮ ಅರಣ್ಯ ಮಿನಿಸ್ಟ್ರು ಕರೆಸ್ಕೊಂಡು ಲೈನ್ ಕಾವಲು ಕಾಯಿರಿ. ನಮ್ಗೆ ಅವಶ್ಯಕತೆ ಇಲ್ಲ. ನಾವು ಜೀವನ ಮಾಡ್ತಾರೋ ಸ್ಥಳ ನಮ್ಗೆ ನೆಮ್ಮದಿ ಬೇಕು.